ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀನಿವಾಸ ಗುರೂಜಿಯ ನಮಸ್ಕಾರಗಳು. ಈ ದಿನ ವೃಷಭ ರಾಶಿಯವರಿಗೆ ಈ ವರ್ಷದಲ್ಲಿ ಯಾವ ರೀತಿಯಲ್ಲಿರುವಂತಹ ಗ್ರಹಗತಿಗಳ ಬದಲಾವಣೆಗಳು, ನೋಡುವಂತಹ ಅವಕಾಶಗಳು. ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳು ಯಾವ ರೀತಿಯಲ್ಲಿ ಫಲವನ್ನು ಕೊಡುತ್ತೆ ಅಂದರೆ, ಹಣಕಾಸಿನ ವಿಚಾರದಲ್ಲಿ ದೊಡ್ಡ ಮಟ್ಟದ ಲಾಭ ಸಿಗುತ್ತೆ. ಭೂಮಿ ವಿಚಾರದಲ್ಲಿ ಏನಾದರೂ ಬಿಸ್ನೆಸ್ ಮಾಡೋಕ್ಕೋದ್ರೆ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರುತ್ತೆ. ಟ್ರಾವೆಲ್ಸ್ ಬಿಸ್ನೆಸ್ ತುಂಬ ಚೆನ್ನಾಗಿರುತ್ತೆ. ಭೂಮಿ ವಿಚಾರದಲ್ಲಿ ಏನಾದರೂ ಲೇವಾದೇವಿ ವ್ಯವಹಾರ ಮಾಡೋಕ್ಕೋದ್ರೆ ಸ್ವಲ್ಪ ಕಿರಿಕಿರಿಗಳಾಗುತ್ತೆ. ಕೌಟುಂಬಿಕ ವಿಚಾರದಲ್ಲಿ ದೊಡ್ಡ ಮಟ್ಟದ ಲಾಭ ಸಿಗುತ್ತೆ. ಕೋರ್ಟು ಕಚೇರಿಗಳಲ್ಲಿ ಏನಾದರೂ ನಿಮಗೆ ವ್ಯವಹಾರಗಳಿದ್ದರೆ ತುಂಬ ಅನುಕೂಲಗಳನ್ನು ಮಾಡಿಕೊಡುತ್ತೆ. ಸರ್ಕಾರಿ ಕೆಲಸಗಳಿಂದ ಏನಾದರೂ ಆಗಬೇಕು ಅಂತ ಅಂದಾಗ ಅದಕ್ಕೂ ನಿಮಗೆ ತುಂಬ ಸಪೋರ್ಟ್ ಸಿಗುವಂತಹ ವಾತಾವರಣಗಳು ತುಂಬ ನಿರ್ಮಾಣಗಳಾಗತ್ತೆ. ಹಣಕಾಸನ್ನು ನೀವು ಯಾವ ರೀತಿ ವೆಚ್ಚಗಳನ್ನು ಮಾಡ್ತೀರಿ ಹಂಗೆ ನಿಮ್ಮ ಕೆಲಸ ಕಾರ್ಯಗಳು ಅನುಕೂಲವಾಗುವಂಥ ಸ್ಥಿತಿಗತಿಗಳಿಗೆ ಹೋಗುವಂಥದ್ದು. ವೃಷಭ ರಾಶಿಯವರಿಗೆ ನೋಡಿ, ಅಧಿಪತಿಯಾದಂಥವನು ಶುಕ್ರಗ್ರಹ ದಶಮ ಸ್ಥಾನದಲ್ಲಿರ್ತಾನೆ. ಹಣಕಾಸಿನ ಅನುಕೂಲಗಳನ್ನು ಮಾಡಿಕೊಡ್ತಾನೆ, ಆರೋಗ್ಯದಲ್ಲಿ ಅನುಕೂಲಗಳನ್ನು ಮಾಡಿಕೊಡ್ತಾನೆ. ತಂದೆಯಿಂದ ಪ್ರೀತಿ ವಾತ್ಸಲ್ಯ, ತಂದೆಯಿಂದ ಉಡುಗೊರೆ, ತಂದೆಯ ಪಿತ್ರಾರ್ಜಿತ ಸ್ವತ್ತುಗಳು ತುಸುಗುವಂಥದ್ದು ಇದೆಲ್ಲವೂ ಸಹ ಮಾಡಿಕೊಡುವಂಥದ್ದು ಇರುತ್ತೆ. ಜೊತೆಯಲ್ಲಿ 11ನೇ ಮನೆಯಲ್ಲಿ ನಿಮಗೆ ರವಿ ಮತ್ತು ರಾಹು ಇರ್ತಾನೆ. ರಾಹು ಬಂದಾಗ ಮಿತ್ರರಿಂದ ಸಹಕಾರ ಮತ್ತು ಒಳ್ಳೆ ಕೀರ್ತಿವಂತರಾಗುವಂಥದ್ದು. ನಿಮ್ಮನ್ನು ಎಷ್ಟೋ ನಿಮ್ಮ ಕೆಲಸ ಕಾರ್ಯಗಳಿಂದಲೇ ನಿಮಗೆ ಗುರುತಿಸುವಂತಹ ವ್ಯಕ್ತಿಗಳು ನಿಮಗೆ ಸಿಗ್ತಾರೆ. ಅಂದರೆ ನಿಮ್ಮ ಕೈಂಕರ್ಯಗಳು ನಿಮ್ಮ ಕೆಲಸಗಳಾಗಿರುತ್ತೆ ಅಂದರೆ ಬೇರೆಯವರು ನಿಮ್ಮನ್ನು ಇಂತಹ ಕೆಲಸದವರು ಅಂತ ನಿಮಗೆ ಗುರುತಿಸಿ ನಿಮ್ಮನ್ನು ಹೆಸರನ್ನ ಹೇಳುವಂಥ ಸ್ಥಿತಿಗೆ ನಿಮ್ಮ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲವೂ ಸಹ ಇದ್ದರೂ ಸಹ ಹೊಸ ಕೆಲಸಗಳನ್ನು ಮಾಡೋಕ್ಕೋದಾಗ ನಿಮಗೇನಾಗುತ್ತೆ, 12ನೇ ಮನೆಯಲ್ಲಿ ಗುರು ಇರ್ತಾನೆ. 12ನೇ ಮನೆಯಲ್ಲೇ ಬುಧ ಇದ್ದಾಗ ಭೂಮಿ ವಿಚಾರವನ್ನು ಮಾಡೋಕ್ಕೋದಾಗ ಕಲಹಗಳಾಗುತ್ತೆ, ಸ್ವಲ್ಪ ಮನಸ್ತಾಪಗಳಾಗುತ್ತೆ. ಭೂಮಿ ವಿಚಾರದಲ್ಲಿ ಸ್ವಲ್ಪ ಮೋಸ ಹೋಗುವಂತಹ ವಾತಾವರಣಗಳಿರುತ್ತೆ. ಬುದ್ಧಿ ಸ್ವಲ್ಪ ಒಂದೊಂದು ಬಾರಿ ನಮಗೆ ಮೈಂಡ್ ಡೈವರ್ಟ್ ಮಾಡುತ್ತೆ. ಈ ಥರದ ವಾತಾವರಣವನ್ನು ಬುಧಗ್ರಹ ದೋಷದಲ್ಲಿ ಕೊಟ್ಟಾಗ ಗುರುಗ್ರಹವೂ ದೋಷದಲ್ಲಿರ್ತಾರೆ. ಅಂದರೆ ಇವತ್ತಿನ ನೋಡಿದಂತಹ ವ್ಯವಹಾರಗಳು ನಮಗೆ ನಾಳೆ ದಿನಕ್ಕೆ ಆ ವ್ಯವಹಾರಗಳೇ ಅಲ್ಲೇ ಕೈ ತಪ್ಪೋಗುವಂತಹ ಸನ್ನಿವೇಶಗಳು ಬಂದ್ಬಿಡುತ್ತೆ. ಅದರಲ್ಲಿ ಆ ವ್ಯವಹಾರಗಳಿಗೆ ಇನ್ನೊಬ್ಬರು ಯಾರೋ ಮೂರನೇ ವ್ಯಕ್ತಿ ಅದಕ್ಕೆ ಅದಲ್ಲಿ ಭಾಗಿನನಾಗುವಂಥ ಸನ್ನಿವೇಶಗಳು ಬರುತ್ತೆ. ಸ್ವಲ್ಪ ಅದಕ್ಕೆ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಅದನ್ನು ಬಿಟ್ಟರೆ ನಿಮಗೆ ಮನಸ್ಸು ಬಹಳ ಅನುಕೂಲತೆಗಳನ್ನು ನೋಡ್ತಾ ಇದೆ. ಜೊತೆಯಲ್ಲಿ ಸ್ವಲ್ಪ ವಾಹನದಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಸಣ್ಣ ಪುಟ್ಟ ಆತುರತೆ, ಸ್ವಲ್ಪ ಆತುರದ ನಿರ್ಧಾರಗಳು, ಮತ್ತು ಎಲ್ಲವುದನ್ನು ಸಹ ಕೆಲವು ಎಲ್ಲ ವ್ಯಕ್ತಿಗಳನ್ನು ಎಲ್ಲರನ್ನೂ ಸಲೀಸಾಗಿ ನಂಬುವಂಥದ್ದು.
ಇದರಿಂದ ನಿಮ್ಗೇನಾಗುತ್ತೆ, ಯಾವುದೇ ಒಂದು ವ್ಯಕ್ತಿಯನ್ನು ಅವನ ಗುಣಲಕ್ಷಣಗಳೇನು, ವ್ಯವಹಾರಗಳೇನು ಅದನ್ನು ನೋಡೋದಿಲ್ಲ ನೀವು. ತಕ್ಷಣ ಎಲ್ಲರನ್ನೂ ಸಹ ಒಂದೇ ಅನ್ನುವಂತಹ ನಂಬಿಕೆ ಇರುವಂತಹ ವ್ಯಕ್ತಿಗಳಾಗಿರ್ತೀರಿ. ಅದರಿಂದ ನಿಮಗೆ ನಂಬಿಕೆ ದ್ರೋಹಗಳು ಆಗುತ್ತೆ, ನಿಮಗೆ ಮನಸ್ಸಿನ ಸ್ಥಿತಿಗಳು ಬದಲಾವಣೆಗಳಾಗುತ್ತೆ. ತುಂಬ ಆತುರತೆಗಳಿಂದ ಜಾಸ್ತಿ ಇರ್ತೀರಿ, ತುಂಬ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಿರ್ತೀರಿ. ಆ ಅರ್ಜೆಂಟಿಂದ ನಿಮ್ಗೆ ಏನಾಗುತ್ತೆ, ಸಣ್ಣ ಪುಟ್ಟ ವಾಹನಗಳಿಂದ ಅವಘಡಗಳಾಗುವಂಥ ಸನ್ನಿವೇಶಗಳು ಇರುತ್ತೆ. ಜೊತೆಯಲ್ಲಿ ಸ್ವಲ್ಪ ನಿಮಗೆ ನಾನು ಹೇಳ್ದಂಗೆ ಭೂಮಿ ವಿಚಾರದಲ್ಲಿ ಕಲಹಗಳಾಗುವಂಥದ್ದು, ನಿಮ್ಮ ವ್ಯವಹಾರಕ್ಕೆ ಬೇರೆಯವರಿಂದ ಸಣ್ಣ ಪುಟ್ಟ ಮೂಗು ತೂರಿಸುವಂಥದ್ದು, ಬೇರೆ ವ್ಯವಹಾರ ನಮ್ಮ ವ್ಯವಹಾರದಲ್ಲಿ ಯಾರಾದರೂ ಬೇರೆಯವರು ಮೂರನೇ ವ್ಯಕ್ತಿ ಅದರಲ್ಲಿ ಬಂದು ಅದಕ್ಕೆ ನಮಗಾಗುವಂಥ ವ್ಯವಹಾರಗಳನ್ನು ಅವನು ಲಾಭವನ್ನು ಪಡ್ಕೊಳ್ಳುವಂಥದ್ದು, ಇದೆಲ್ಲ ಸಣ್ಣ ಪುಟ್ಟ ವ್ಯತ್ಯಾಸಗಳಿರುತ್ತೆ. ಬಿಟ್ಟರೆ ಮಿಕ್ಕಿದೆಲ್ಲವೂ ಸಹ ತಂದೆಯಿಂದ ಉಡುಗೊರೆಗಳಿದೆ, ಹಣಕಾಸಿನ ವಿಚಾರದಲ್ಲಿ ಅನುಕೂಲವಿದೆ, ಮತ್ತು ಸ್ನೇಹಿತರಿಂದ ಸಹಕಾರ ಸಹಯೋಗ ಇದೆ. ಇದೆಲ್ಲ ವಾತಾವರಣಗಳು ತುಂಬ ಚೆನ್ನಾಗಿರುವಂಥದ್ದು, ಸಣ್ಣ ಪುಟ್ಟ ವ್ಯತ್ಯಾಸಗಳಷ್ಟೇ. ಈ ನಾನು ಹೇಳೋಂಥದ್ದು ಭೂಮಿ ವಿಚಾರಗಳನ್ನು ಮಾಡಬೇಕಾದ್ರೆ ಮಾರ್ಚ್ ತಿಂಗಳು ಬಿಟ್ಬಿಡಿ, ಈ ಏಪ್ರಿಲ್ಗೆ ಹೋಗಿ ತುಂಬ ಚೆನ್ನಾಗಿರುತ್ತೆ. ಅಂತಹ ಯಾವಾಗ ನಮಗೆ ಸಮಸ್ಯೆ ಇರುತ್ತೆ ಆ ಸಮಯದಲ್ಲಿ ಅದನ್ನು ಮಾಡೋಕ್ಕೆ ಹೋಗಬಾರ್ದು. ಬುಧಗ್ರಹ ದೋಷದಲ್ಲಿದ್ದಾನೆ, ಗುರು ದೋಷದಲ್ಲಿದ್ದಾನೆ ಅಂದಾಗ ನೀವು ಮಾರ್ಚ್ ತಿಂಗಳ ವ್ಯವಹಾರವನ್ನು, ಭೂಮಿ ವಿಚಾರಗಳನ್ನು, ಲೇವಾದೇವಿ ವ್ಯವಹಾರಗಳನ್ನು ತೆಗೆದುಕೊಳ್ಳೋದು ಕೊಡೋದನ್ನು ಮಾಡೋದನ್ನು ಮಾರ್ಚ್ ಬೇಡ, ಏಪ್ರಿಲ್ಗೆ ಹೋಗೋಣ. ಅದನ್ನು ಮಾಡ್ಕೊಂಡು ಮಿಕ್ಕಿದೆಲ್ಲ ವ್ಯವಹಾರಗಳು ತುಂಬ ಚೆನ್ನಾಗಿರುತ್ತೆ. ನಿಮಗೆ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಏನು ಮಾಡಬೇಕು ಅಂತ ಅಂದರೆ, ಪ್ರತಿ ಶುಕ್ರವಾರ ಶುಕ್ರವಾರ ಸ್ವಲ್ಪ ಅವರೇಕಾಳನ್ನು ತೆಗೆದುಕೊಂಡು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ದೀಪದ ಎಣ್ಣೆಯನ್ನು ಹಚ್ಚಿ ಆ ಅವರೆಕಾಳು ಒಂದು ಅಡಕೆ ತಟ್ಟೆನಲ್ಲಿ ಹಾಕೊಳ್ಳಿ. ಆ ಅವರೆಕಾಳು ಮೇಲೆ ಒಣಗಿರೋ ಅವರೆಕಾಳಾಗಿರಬೇಕು. ಅವರೆಕಾಳು ಮೇಲೆ ಸ್ವಲ್ಪ ಆ ದೀಪವನ್ನು ಇಟ್ಟು ಮಹಾಲಕ್ಷ್ಮಿಗೆ ಆರತಿಯನ್ನು ಮಾಡಿ ಸ್ವಲ್ಪ ಅರಿಶಿಣ ಕುಂಕುಮ, ಒಂದು 100-100 ಗ್ರಾಮ್ ಅರಿಶಿಣ ಕುಂಕುಮವನ್ನು ಮಹಾಲಕ್ಷ್ಮಿಗೆ ಆ ದೀಪ ಕೊಡಬೇಕಾದ್ರೆ ದೀಪ, ಅವರೆಕಾಳು, ಅರಿಶಿಣ ಕುಂಕುಮ ಇಷ್ಟನ್ನು ಆರತಿ ಮಾಡಾದ್ಮೇಲೆ ಅಲ್ಲಿರುವಂತಹ ದೇವಸ್ಥಾನದಲ್ಲಿ ಯಾರಿಗಾರು ಅರ್ಚಕರಿಗೋ ಅಲ್ಲ ಅಲ್ಲಿ ಅಲ್ಲ ದೇವಸ್ಥಾನದ ಸಂಬಂಧಪಟ್ಟಂಥ ವ್ಯಕ್ತಿಗಳಿಗೆ ಅದನ್ನು ದಾನ ಕೊಟ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬನ್ನಿ. ಇದನ್ನು ಮಾಡಿದ್ರೆ ನಿಮಗೆ ಎಷ್ಟೋ ಸಮಸ್ಯೆಗಳು, ಸಣ್ಣ ಪುಟ್ಟ ಸಮಸ್ಯೆ, ದೊಡ್ಡ ದೊಡ್ಡ ಸಮಸ್ಯೆಗಳಿಲ್ಲ, ಸಣ್ಣ ಪುಟ್ಟ ಸಮಸ್ಯೆಗಳು ಸಹ ಪರಿಹಾರ ಆಗಲಿಕ್ಕೆ ನಿಮಗೆ ಸುಲಭವಾಗಿರುವಂತಹ ಮಾರ್ಗ ಸಿಗುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇವೆ. ಎಲ್ಲರಿಗೂ ಭಗವಂತ ಒಳಿತನ್ನು ಮಾಡಲಿ. ನಮಸ್ಕಾರ.